ನಾನೊಬ್ಳು ಸನಾತನ ಹಿಂದೂ, ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ ಕೊಡಿ ಅಂತ ಹೇಳಿದಂತಹ sujathabhat ಯಾವ ರೀತಿ ದಿನಕ್ಕೊಂದು ನಿಮಿಷಕ್ಕೊಂದು ಮಾತುಗಳನ್ನು ಬದಲಾಯಿಸ್ತಾ ಇದ್ದಾರೆ ನೋಡಿ. sujathabhat ಅವರು ನಿನ್ನೆ ಮೊನ್ನೆ ಬಂದವರಲ್ಲ, ಎರಡು ವರ್ಷಗಳ ಹಿಂದೆ ಹಾಯ್ ಕರುನಾಡು ವಿಜಯ್ ಕುಮಾರ್ ಅವರಿಗೆ ಯೂಟ್ಯೂಬ್ ಚಾನಲ್ಗೆ ಅವರು ಸಂದರ್ಶನ ಕೊಟ್ಟಿದ್ರು. ಬಹಳ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ಸೌಜನ್ಯ ಹೋರಾಟ ನಡೀತಾ ಇದೆ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಅನನ್ಯ ಭಟ್ ಅವರು ಬಂದು ಏನು ಅನಾಮಿಕ ಅಸ್ಥಿ ಪಂಜರಗಳ ಬಗ್ಗೆ ಮಾತನಾಡಿದಾಗ ಬಂದು ಎಂಟ್ರಿ ಆದಂಥವರು sujathabhat ಅವರು. ಎರಡು ವರ್ಷಗಳ ಹಿಂದೆನೆ ಹಾಯ್ ಕರುನಾಡು ಯೂಟ್ಯೂಬ್ ಚಾನಲ್ಗೆ ಇವಾಗ ಏನು ಕತೆಗಳನ್ನು ಕಟ್ತಾ ಇದ್ದಾರಲ್ಲ, ಇದು ಸತ್ಯವೋ ಮಿಥ್ಯವೋ ಗೊತ್ತಿಲ್ಲ, ಈ ಕತೆಗಳನ್ನು ಕಟ್ತಾ ಇದ್ದಾರಲ್ಲ, ರಿಪಬ್ಲಿಕ್ ಕನ್ನಡದಲ್ಲಿ ಏನು ಒಂದು ಪತ್ರವನ್ನು ಓದಿದ್ರಲ್ಲ, ಎಲ್ಲ ಸ್ಟೋರಿಗಳನ್ನು ಹಾಯ್ ಕರುನಾಡಿಗೆ ಹೇಳಿದ್ರು ಅವರು. ಇವರು ಯಾವ ರೀತಿ ನಿಮಿಷಕ್ಕೊಂದು ಗಂಟೆಗೊಂದು, ನಿಜಕ್ಕೂ ಹೇಳ್ಬೇಕಂದ್ರೆ ಆ ಅಜ್ಜಿಗೆ, ಆ ವೃದ್ಧೆಯ ಇದಿದೆಯಲ್ಲ, ಏನು ಮೆಂಟಾಲಿಟಿ ಇದೆಯಲ್ಲ, ಯಾವ ರೀತಿ ಬೇಕಾದರೂ ಹೇಗೆ ಬೇಕಾದರೂ ಮಾತಾಡ್ಬೋದು ಅಂತ ಇದೆಯಲ್ಲ ನೋಡಿ. ಸನಾತನ ಹಿಂದೂ ಅಂತ ಹೆಣ್ಮಗಳು, ಇಷ್ಟು ವಯಸ್ಸಾದರೂ ಸಹ ಸನಾತನ ಹಿಂದೂ ಹೆಣ್ಣುಮಗಳು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಆಶ್ಚರ್ಯ ಪಡಬೇಕು. ಎರಡು ವರ್ಷಗಳಿಂದ ಒಂದೇ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಇವರು. ಸನಾತನ ಹಿಂದೂ, ಹಿಂದೂ ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತ ಒಂದಷ್ಟು ಜನ, ಹಿಂದೂ ಧರ್ಮಕ್ಕೆ ಅಪಾಯ ಇದೆ ಅಂತೇಳಿ ಮತ್ತೊಂದಷ್ಟು ಜನ, ಭಾರತೀಯ ಜನತಾ ಪಕ್ಷ ಧರ್ಮ ಯುದ್ಧ ಮಾಡ್ತೀನಿ ಅಂತ ಒಂದಷ್ಟು ಜನ. ಇವರು ಹಿಂದೂ ಧರ್ಮವನ್ನ ಏನಂತ ತಿಳ್ಕೊಂಡಿದ್ದಾರೆ? ಏನಂತ ತಿಳ್ಕೊಂಡಿದ್ದಾರೆ? ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇದ್ದಾರಾ? ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರುವಂಥವ್ರಿಗೆ ಇಲ್ಲಿ ಬಂದು ದಾರಿ ತಪ್ಪಿಸುವಂತಹ ಕೆಲಸ ಮಾಡುವಂಥದ್ದು. ಅಂತ ವಯೋವೃದ್ಧ ಒಂದು ತಾಯಿ ಬಂದಿದ್ದಾಳೆ, ಏನೋ ಹೇಳ್ತಾ ಇದ್ದಾಳೆ, ಸತ್ಯ ಇರ್ಬೋದು, ಏನೋ ನೊಂದಿದ್ದಾಳೆ ಅಂತ ಹೇಳ್ಬಿಟ್ಟು ಎಲ್ಲರೂ ನಂಬೋದು ಅಲ್ಲ. ಏನೇನು ಸ್ಟೋರಿ, ಒಂದೊಂದು ಚಾನಲಲ್ಲಿ ಒಂದೊಂದು ಸ್ಟೋರಿ. ನಿನ್ನೆ ಹೇಳ್ತಾರೆ ಕಾರಲ್ಲಿ ಕುತ್ಕೊಂಡು, ಇವರು ಎಂತಹ ಚಾನಲ್ಗಳಪ್ಪ, ಸ್ಯಾಟಲೈಟ್ ಚಾನಲ್ಗಳು ಈ ಹಂತಕ್ಕೆ ಇಳಿದು ಬಿಟ್ಟಿದ್ದಾವಲ್ಲ ನೋಡಿ, ಸ್ಯಾಟಲೈಟ್ ಚಾನಲ್ಗಳಿಂದ ನನಗೆ ತೊಂದರೆ ಆಗ್ತಾ ಇದೆ, ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅಂತ ಹೇಳ್ಬಿಟ್ಟು ಡೆತ್ ನೋಟ್ ಬರೆದಿದ್ದಾರೆ ಅಂತೇಳಿ ನಿನ್ನೆ ಸುದ್ದಿ ಆಗ್ತಾ ಇದೆ ಇವತ್ತು ಬೆಳಿಗ್ಗೆ. ಯಾವ ಪರಿಸ್ಥಿತಿಗೆ ತಂದಿಟ್ರು ಸ್ಯಾಟಲೈಟ್ ಚಾನಲ್ಗಳವರು? ಯಾವ ಪರಿಸ್ಥಿತಿಗೆ? ಯಾರನ್ನ ಉಳಿಸೋದಕ್ಕೆ, ಏನೋ ಮಾಡೋದಕ್ಕೆ? ಆ ಹೆಣ್ಮಗಳು ಹೇಳಿದ್ಲಲ್ಲ, ಅದ್ರ ಬಗ್ಗೆ ಯಾರಾದರೂ ಇದು ಮಾಡ್ತಾ ಇದ್ದಾರಾ? ಸತ್ಯ ಮಿಥ್ಯ ಅಂತೇಳಿ ಅವರ ಇದ್ಲೋ ಇಲ್ವೋ, ಆ ಹೆಣ್ಣು ಮಗಳು ಟೋಟಲಿಯಾಗಿ ಟೋಟಲಿಯಾಗಿ ಸನಾತನ ಹಿಂದೂ ಅಂತ ಹೇಳ್ಕೊಂಡಿರುವಂಥ sujathabhat ಅವರು ಟೋಟಲಿಯಾಗಿ ಎಲ್ಲರನ್ನೂ ಸಹ ಮೂರ್ಖರನ್ನಾಗಿ ಮಾಡ್ತಾ ಇರುವಂತಹ ವಿಚಾರ ಇರ್ಬೋದು. ಮತ್ತು ಇಲ್ಲಿ ಹೋರಾಟದ ದಾರಿ ತಪ್ಪಿಸೋದಕ್ಕೆ ಏನಾದರೂ ಟೂಲ್ ಕಿಟ್ ಆಗಿ ಬಳಕೆ ಆಗ್ತಾ ಇದ್ದಾರೆ ಅನ್ನೋದ್ರ ಬೇಕಾದ್ರು ಎಲ್ಲದರ ಬಗ್ಗೆ ನೀವು ಕೂಲಂಕುಷವಾಗಿ ನೋಡಿದ್ರೆ ಬಹುಶಃ ನಮ್ಗೆ ಅನಿಸೋದೇನಪ್ಪ ಅಂತಂದರೆ, ಇಲ್ಲಿ ಯಾರದ್ದೋ ಕೈವಾಡ ಇದೆ, ಈ ಹೋರಾಟವನ್ನು ಹತ್ತಿಕ್ಕುವಂತಹ ಕೆಲಸ, ಹೋರಾಟಗಾರರನ್ನು ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಕೆಲಸಕ್ಕೆ ಯಾರದ್ದೋ ಕೈವಾಡ ಇರಬಹುದು. ಎಲ್ಲವನ್ನೂ ಸಹ ನೋಡಬೇಕಾಗುತ್ತೆ. ಗೊತ್ತಿಲ್ಲ. ಈ ಸನಾತನ ಹಿಂದೂ, ಸನಾತನ ಹಿಂದೂ, ಸನಾತನ ಹಿಂದೂಗಳು ಅಂತ ಹೇಳ್ಕೊಂಡಿರುವಂಥವ್ರು ಈ ರೀತಿಯಾಗಿ ಹಿಂದೂ ಧರ್ಮವನ್ನು ಯಾಕೆ ಬಳಸ್ಕೊಳ್ತಾ ಇದ್ದಾರೆ? ಹಿಂದೂ ಧರ್ಮ ಸಂರಕ್ಷಣಾ ಸಭೆಗಳಂತ ಮಾಡ್ತಾ ಇದ್ದೀರಲ್ಲ, ಯಾತಕ್ಕೆ ಮಾತಾಡ್ತಾ ಇಲ್ಲ? ಹಿಂದೂ ಧರ್ಮ ಸಂರಕ್ಷಣಾ ಮಾಡ್ತಾ ಇರುವಂಥವ್ರು ಚಿತ್ರದುರ್ಗದಲ್ಲಿ ನಡೆದಂತಹ ಒಂದು ಹಿಂದೂ ಹೆಣ್ಣು ಮಗಳ ಮೇಲೆ ಏನು ಬರ್ಬರವಾಗಂತ ಕೊಲೆ ಆಯ್ತಲ್ಲ, ಯಾಕೆ ಮಾತಾಡ್ತಾ ಇಲ್ಲ? ಮಾತಾಡೋದಿಲ್ಲ ರೀ ಇವರು. ಯಾಕಂದ್ರೆ ಹಿಂದೂ ಧರ್ಮ ಪುಕ್ಸಟ್ಟೆ ಬಿಟ್ಟಿದ್ದೆ, ಯಾರು ಬೇಕಾದ್ರೂ ಹೇಗ್ ಬೇಕಾದ್ರೂ ಬಳಸ್ಕೊಳ್ಬೋದಲ್ಲ, ಬಳಸ್ಕೊಳ್ತಾ ಇದ್ದಾರೆ. ಹಿಂದೂ ಧರ್ಮ ಇವತ್ತು ಇಡೀ ಜಗತ್ತಿನಲ್ಲಿ ಭಾರತದಲ್ಲಿ ಮಾತ್ರ ದೊಡ್ಡ ಹಿಂದೂ ರಾಷ್ಟ್ರವಾಗಿರುವಂಥದ್ದು. ಇಂಥ ಹಿಂದೂ ಧರ್ಮವನ್ನು ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರವಾಗಿ, ನಿಮ್ಮ ಸ್ವಂತ ಲಾಭಕ್ಕೋಸ್ಕರವಾಗಿ ಯಾಕೆ ಬಳಸ್ಕೊಳ್ತಾ ಇದ್ದೀರಿ? ಯಾತಕ್ಕೆ ಬಳಸ್ಕೊಳ್ತಾ ಇದ್ದೀರಿ? ನಿಜವಾಗಿ ನಿನ್ನೆ ರಾತ್ರಿ ಪೂರ್ತಿ ಎಂತೆಂತಹ ಐ ಡ್ರಾಮಾಗಳಾದವು, ಎಂತೆಂತಹ ಐ ಡ್ರಾಮಾಗಳಾದವು. ಏ ರಿಪಬ್ಲಿಕ್ ಕನ್ನಡ ಅಂತೆ, ಪವರ್ ಟಿವಿ ಅಂತೆ, ಸುವರ್ಣ ವಾಹಿನಿ ಅಂತೆ, ಇವರಿಗೆಲ್ಲ ಏನಾಗಿದೆ ರೀ? ಈ ಚಾನೆಲ್ಗಳವ್ರಿಗೆ ಏನಾಗಿದೆ? ನಿಮ್ಗಳಿಗೆ ಬದ್ಧತೆ ಅನ್ನೋದಿಲ್ವಾ? ಆ ಆ ಹೆಜ್ಜೆ ಕೂರಿಸ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡು ಸ್ವಿಂಗ್ ಆಪರೇಷನ್ ಮಾಡ್ಬೇಕಾ ನೀವು? ಯಾರನ್ನ ಬಚಾವ್ ಮಾಡಲಿಕ್ಕೆ, ಯಾರನ್ನ ಮೆಚ್ಚಲಿಕ್ಕೆ ಹೋಗ್ತಾ ಇದ್ದೀರಿ? ಒಂದು ಸ್ವಲ್ಪನಾದರೂ ನಾವು ಏನು ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ನಮ್ಮ ಕರ್ತವ್ಯ ಏನು, ನಾವು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದು ಕಿಂಚಿತ್ತಾದರೂ ನಿಮ್ಗೆ ಏನಾದರೂ ಇದೆಯಾ? ಆ ಹೆಣ್ಣು ಮಗಳು, ಆ ವೃದ್ಧೆ ಏನೋ ಹೇಳ್ತಾ ಇದ್ದಾಳೆ, ಯಾವುದು ಕೇಳಬೇಕು, ಸತ್ಯ ಅಸತ್ಯತೆಗಳನ್ನು ವಿಜ್ಞಾನ ಮಾಡಬೇಕು. ಬಿಟ್ಟುಬಿಟ್ಟು ಏನು ಅವರನ್ನು ಬಿಟ್ಕೊಂಡು ಒಳ್ಳೆ ಮೀಡಿಯಾ ಟ್ರಯಲ್ ಮಾಡ್ದಂಗೆ ಮಾಡ್ತಾ ಇದ್ದೀರಲ್ಲ. ಮೀಡಿಯಾ ಟ್ರಯಲ್ ಮಾಡಿ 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 ಆ ವೃದ್ಧೆಯನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಯಾತಕ್ಕೋಸ್ಕರವಾಗಿ? ಯಾತಕ್ಕೆ? ಸತ್ಯ ಹೊರಗಡೆ ಬರಬೇಕಲ್ಲ. ಹಾಗಾದರೆ ಅವರು ಎಲ್ಲ ಆರೋಪ ಮಾಡ್ತಾ ಇದ್ದಾರಲ್ಲ, ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡ್ತಾರೆ, ಆ ವ್ಯಕ್ತಿ ಏನು ತಪ್ಪೇ ಮಾಡಿಲ್ವಾ? ತಪ್ಪೇ ಮಾಡಿಲ್ವಾ? ಭೂರಹಿತ ಬಡವ ಅಂತ ಹೇಳಿರುವಂಥ ಭೂಮಿಯನ್ನ ವಾಪಸ್ ಕೊಟ್ಟಿದ್ದಾರಲ್ಲ, ಅದು ತಪ್ಪೇ ಅಲ್ವಾ? ಅದು ಯಾತಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನ್ಯಾಯನೀತ ನ್ಯಾಯಯುತವಾಗಿ ಸತ್ಯ ಅಸತ್ಯತೆಗಳನ್ನು ಅರ್ಥಕೊಂಡು ಆ ಏಳು ಎಕರೆ ಜಮೀನನ್ನು ಸರ್ಕಾರ ವಾಪಸ್ ಕಿತ್ಕೊಳ್ತಲ್ಲ, ಅದರ ಬಗ್ಗೆ ವರದಿ ಮಾಡಿದ್ದೀರಾ ನೀವು? ಇಲ್ಲಿ ಕೇಳ್ತಾ ಇರುವುದು ಏನಪ್ಪಾ ಅಂದ್ರೆ ನ್ಯಾಯ ಕೇಳ್ತಾ ಇರುವಂಥದ್ದು. ಇಲ್ಲಿ ಹೋರಾಟಗಾರರನ್ನ ದಾರಿ ತಪ್ಪಿಸೋದಕ್ಕೆ ಏನೆಲ್ಲ ಮಾಡ್ತಾ ಇದ್ರಿ? ವಿಟ್ನೆಸ್ ಪ್ರೊಟೆಕ್ಷನ್ ಅಂತ ನ್ಯಾಯಾಲಯ ಕೊಟ್ಟಾದ್ಮೇಲೆ ಆ ವಿಟ್ನೆಸ್ ಪ್ರೊಟೆಕ್ಷನ್ ಅನ್ನ ನೀವು ಉಲ್ಲಂಘನೆ ಮಾಡ್ತಾ ಇದ್ದೀರಲ್ಲ ಸ್ಯಾಟಲೈಟ್ ಚಾನೆಲ್ಗಳವರು. ಎಂತಹ ಪತ್ರಿಕೋದ್ಯಮ ನಡೆಸ್ತಾ ಇದ್ದೀರಿ ನೀವೆಲ್ಲಾನು? ಎಂತಹ ಪತ್ರಿಕೋದ್ಯಮ ನಡೆಸ್ತಾ ಇದ್ದೀರಿ? ಹೇಳೋರು ಕೇಳೋರು ಯಾರೂ ಇಲ್ವಾ ನಿಮಗೆ? ನಿಮಗೆ ವ್ಯೂಸ್ ಬೇಕು, ನಿಮಗೆ ಟಿ ಆರ್ ಪಿ ಬೇಕು, ಯಾರನ್ನು ಮೆಚ್ಚೋದಕ್ಕೋಸ್ಕರವಾಗಿ ಈ ರೀತಿ ಪತ್ರಿಕೋದ್ಯಮವನ್ನು ಯಾತಕ್ಕೆ ಬಳಸ್ಕೊಳ್ತಾ ಇದ್ದೀರಿ?
ಇಂತಹವ್ರನ್ನ ಇಟ್ಕೊಂಡು, ನಿಮ್ಮಂತಹವ್ರನ್ನ ಇಟ್ಕೊಂಡು ಇಂತಹ ಸನಾತನ ಹಿಂದೂ ಅಂತ ಹೇಳ್ಕೊಂಡು ಬಂದಿರುವಂತಹ ಸುಜಾತ ಭಟ್ ಅಂತವರು ನಿಮ್ಮಂಥವ್ರನ್ನ ಇಟ್ಕೊಳ್ತಾ ಇದ್ದಾರೆ, ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ, ನಿಜವಾದ ಹೋರಾಟವಾದ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಏನೇನು ಸ್ಟೋರಿಗಳು ಹೇಳ್ತೀರ್ರಿ? ಎಡಪಂಥ ಅಂತೆ, ಬಲಪಂಥ ಅಂತ ಅಂದರೆ ಏನು ಪಂಥಗಳನ್ನು ಮಾಡೋದಕ್ಕೆ ನಿಮ್ಗೇನು ಸ್ಯಾಟಲೈಟ್ ಚಾನಲ್ ಇಲ್ಲವ್ರಿಗೆ ನೀವು ನಿಮಗೆ ನಿಮ್ಗೇನಾದರೂ ಗುತ್ತಿಗೆ ಕೊಟ್ಟಿದ್ದಾರಾ ರೀ? ಧರ್ಮ ಅಂದರೆ ಧರ್ಮ, ಅದು ಯಾವುದೇ ಆಗಿರಲಿ. ನೀವು ಪತ್ರಕರ್ತರಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು ಅಷ್ಟೇ ನಾವು ನಿಮ್ಮನ್ನು ಕೇಳೋ ಅಂಥದ್ದು. ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ ರೀ. ಸ್ಯಾಟಲೈಟ್ ಚಾನೆಲ್ಗಳಂತಂದರೆ ಒಂದು ಜವಾಬ್ದಾರಿಯುತವಾದಂಥದ್ದು, ಮನೆ ಮನೆ ತಲುಪುತ್ತೀರಿ ಟಿ ವಿಗಳಲ್ಲಿ ಅನ್ನೋ ಉದ್ದೇ ಉದ್ದೇಶಕ್ಕೆ ಇವತ್ತು ನಿಮ್ಮನ್ನು ಯಾರು ನಂಬೋದೇ ಇಲ್ಲ, ನಿಮ್ಮನ್ನು ಯಾರು ನಂಬೋದೇ ಇಲ್ಲ. ಎಂತಹ ಕೊಳಕ ಮಾತುಗಳನ್ನು ಆಡುವಂತಹ ಈ ಪವರ್ ಟಿ ವಿಯ ರಾಕೇಶ್ ಶೆಟ್ರು ಎಂತಹ ಕೊಳಕ ಮಾತುಗಳು, ಎಂತೆಂತಹ ಕೊಳಕ ಮಾತುಗಳು. ಯಾಕೆ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಳೋದಿಲ್ವಾ? ಅವ್ರ ಮೇಲೆ ಎಷ್ಟು ಕೇಸುಗಳಿದ್ದಾವೆ? ಅದು ಕ್ರಿಮಿನಲ್ ಕೇಸುಗಳಲ್ವಾ ಅವು? ಯಾತಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ ನೀವೆಲ್ಲಾನು? ನೀವು ಜ ಪತ್ರಕರ್ತರು ಅಂತಂದರೆ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಆ ಅಜ್ಜಿ ಹೇಳ್ತಾ ಇದೆ, ಅಜ್ಜಿನ ಕೂರ್ಸ್ಕೊಂಡು ನೀವು ಮಾತಾಡಿ, ನೀವು ಕೂರ್ಸ್ಕೊಂಡು ಅವ್ರು ಮಾತಾಡಿ, ಇವ್ರು ಮಾತಾಡಿ, ಅವ್ರು ಮಾತಾಡಿ. ಎರಡು ವರ್ಷಗಳ ಹಿಂದೆ ಹಾಯ್ ಕರುನಾಡು ಯೂಟ್ಯೂಬ್ ಚಾನಲ್ಗೆ ಏನು ಹೇಳಿಕೆ ಕೊಟ್ಟಿದ್ರು, ಏನಂತ ಕೊಟ್ಟಿದ್ರು, ಅದಕ್ಕೂ ಇದಕ್ಕೆ ಏನು ಸಂಬಂಧ ಇದೆ? ಏನಾದರೂ ವಿಚಾರ ಮಾಡಿದ್ದೀರಾ? ಏನಾದರೂ ವಿಚಾರ ಮಾಡಿದ್ದೀರಾ? ಇವತ್ತು ಎಲ್ಲ ಯೂಟ್ಯೂಬ್ ಚಾನಲ್ಗಳನ್ನು ನೀವು ಬಂದ್ ಮಾಡಿಸ್ತೀರಿ, ಎಲ್ಲರ ಧ್ವನಿಯನ್ನು ಅಡಗಿಸ್ತೀರಿ, ಯಾಕೆ ಅಂತ ಕೇಳಿದ್ದೀರಾ? ನ್ಯಾಯಾಲಯದ ದಾರಿ ತಪ್ಪಿಸುವಂತಹ ಕೆಲಸಗಳು ನಡೀತಾ ಇದ್ದಾವೆ. ನ್ಯಾಯಾಲಯದ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯಾತಕ್ಕೆ? ನ್ಯಾಯಾಂಗ ವ್ಯವಸ್ಥೆ ಮೇಲೆ ಇವರಿಗೆ ನಂಬಿಕೆ ಇಲ್ವಾ? ಹಣ ಇದೆ, ಹಣ ಇದೆ, ಹಣ ಇದೆ ಅಂತೇಳಿ ಏನ್ ಬೇಕಾದರೂ ಮಾಡ್ಬೋದಾ ಇವರು? ಸತ್ಯ ಯಾವತ್ತಿದ್ರು ಗೆಲ್ಲುತ್ತೆ. ನಾವು ಈ ಮಾಧ್ಯಮಗಳ ಏನು ಇದಿದೆಯಲ್ಲ, ಈ ಏನು ಹುಚ್ಚಾಟಗಳಿದಾವಲ್ಲ, ಈ ಹುಚ್ಚಾಟಗಳಿಗೆ ಕಡಿವಾಣ ಹಾಕ್ಲೇಬೇಕು, ಪ್ರಶ್ನೆ ಮಾಡಲೇಬೇಕು. ಸನಾತನ ಹಿಂದೂ, ಸನಾತನ ಹಿಂದೂ, ಸನಾತನ ಹಿಂದೂ ಯಾತಕ್ಕೋಸ್ಕರ ಹಿಂದೂ ಧರ್ಮವನ್ನು ಈ ರೀತಿ ಬಳಸ್ಕೊಳ್ತಾ ಇದ್ದೀರಿ? ಬಿ ಜೆ ಪಿಯವರು ಬಳಸ್ಕೊಳ್ತಾ ಇದ್ದೀರಿ, ಬಿ ಜೆ ಪಿಯವರು ಬಳಸ್ಕೊಳ್ತಾ ಇದ್ದೀರಿ. ಓರ ಏನೋ ಹಿಂದೂ ಹೆಸರು, ಹಿಂದೂ ಧರ್ಮದ ಹೆಸರು ಹೇಳ್ಕೊಂಡು ಗೂಗಲ್ ಪೇ, ಫೋನ್ ಪೇ ಮೂಲಕ ಬಳಸ್ಕೊಳ್ತಾ ಇದ್ದೀರಿ. ಇಲ್ಲಿ ಸುಜಾತಾ ಭಟ್ ಅವರು ಸನಾತನ ಹಿಂದೂ ಅಂತ ಬಳಸ್ಕೊಂಡು ಒಂದು ಸಿಂಪತಿ ಕ್ರಿಯೇಟ್ ಮಾಡಲಿಕ್ಕೆ ಹೋದ್ರು. ಏನೆಲ್ಲ ಸ್ಟೋರಿಗಳನ್ನು ಹೇಳಿದ್ರಿ, ಏನೆಲ್ಲ ಸ್ಟೋರಿಗಳನ್ನು ಹೇಳಿದ್ರಿ. ಆ ವಕೀಲರನ್ನ ದಾರಿ ತಪ್ಪಿಸಿದಂಥ ಸನಾತನ ಹಿಂದೂ ಅಜ್ಜಿ ಮಂಜುನಾಥ್ ವಕೀಲರನ್ನ ದಾರಿ ತಪ್ಪಿಸಿದ್ರು. ಆ ಆ ಮಂಜುನಾಥ್ ವಕೀಲರು ಇವರನ್ನ ನಂಬಿದ್ರು. ಏನೆಲ್ಲ ಆಯಿತು, ಏನೆಲ್ಲ ಆಯಿತು? ಯಾರು ನಂಬ್ತಾರೆ?
ಒಂದು ಕ್ಷಣ, ನಿನ್ನೆ ರಾತ್ರಿ ಒಂದು ಕ್ಷಣ ಇಡೀ ಹೋರಾಟದ ದಾರಿ ತಪ್ಪೇ ಹೋಯ್ತು ಅಂತ ತಿಳ್ಕೊಂಡಿರೋರಿಗೆ ನೋಡಿ, ಆ ಮಂಜುನಾಥ ಸ್ವಾಮಿ ಎಲ್ಲ ಒಂದು ಕಡೆ ಸೌಜನ್ಯ ಹೋರಾಟಗಾರರನ್ನ ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಸಮಯದಲ್ಲಿ ಮಂಜುನಾಥ ಸ್ವಾಮಿ ಎಲ್ಲ ಒಂದು ಕಡೆ ಆ ಸನಾತನ ಹಿಂದೂ ಅಜ್ಜಿಯ ಬಾಯಿನಲ್ಲಿ ಮತ್ತೊಂದು ಸತ್ಯವನ್ನ ಹೇಳಿಸ್ತಾರೆ. ಯಾರು ನಂಬಲ್ರಿ ಸನಾತನ ಹಿಂದೂ ಅಜ್ಜಿಯನ್ನ, ಯಾರು ನಂಬಲ್ಲ, ಯಾರು ನಂಬುವಂಥ ಪರಿಸ್ಥಿತಿಲಿಲ್ಲ. ಆದರೆ ಈ ಮಾಧ್ಯಮಗಳು ಏನೋ ಹೇಳಿಸ್ಲಿಕ್ಕೆ ಹೋಗಿ, ಏನೋ ಮಾಡಲಿಕ್ಕೆ ಹೋಗಿ ಅವರು ಹುಚ್ಚಾಟಗಳನ್ನು ಮಾಡ್ತಾ ಇದ್ದಾರೆ ಹೊರತು ಇವರಿಗೆ ಸತ್ಯವಾದಂತಹ ಪ್ರಾಮಾಣಿಕವಾದಂತಹ ಯಾವ ವಿಚಾರಗಳು ಅವ್ರಿಗೂ ಬೇಕಾಗಿಲ್ಲ. ನಿಜಕ್ಕೂ ಭಾಳ ಬೇಸರ ಆಗೋದೇನು ಗೊತ್ತೇನು, ಇಡೀ ವಿಶ್ವದಲ್ಲಿ ಹಿಂದೂ ಧರ್ಮ, ಹಿಂದೂ ಹಿಂದೂ ರಾಷ್ಟ್ರ ಅಂತಿರುವುದು ಭಾರತ. ಆ ಭಾರತದಲ್ಲಿರುವಂಥ ಹಿಂದೂ ಧರ್ಮವನ್ನು ಇವರು ರಾಜಕೀಯಕ್ಕೋಸ್ಕರವಾಗಿ, ಸ್ವಂತ ಲಾಭಕ್ಕೋಸ್ಕರವಾಗಿ ಬಳಸ್ಕೊಳ್ತಾ ಇದ್ದಾರಲ್ಲ, ಇದನ್ನು ಪ್ರಶ್ನೆ ಮಾಡುವಂತಹ ಶಕ್ತಿ ಯಾರಿಗೂ ಇಲ್ಲ. ಇದು ಧರ್ಮಯುದ್ಧ ಅಂತೆ, ಧರ್ಮಯುದ್ಧ. ಇದು ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇರುವಂಥ ಧರ್ಮಯುದ್ಧ ಅಂತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.